ನಮಸ್ಕಾರ ವೀಕ್ಷಕರೇ, ದೀಪ ಹಚ್ಚುವುದರಿಂದ ಏನು ಪ್ರಯೋಜನ, ಯಾವ ದೀಪವನ್ನು ಹಚ್ಚಿಡುವುದರಿಂದ ಏನು ಪ್ರಯೋಜನ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ದೇವರನ್ನು ಪೂಜಿಸುವ ಸಮಯದಲ್ಲಿ ನಾವು ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡುತ್ತೇವೆ. ದೀಪಗಳಿಲ್ಲದೆ ಮಾಡುವ ಪೂಜೆಯು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ಕಡ್ಡಾಯವಾಗಿ ದೀಪವನ್ನು ಹಚ್ಚಿಡುವ ಸಂಪ್ರದಾಯವಿದೆ. ಮನೆಯಲ್ಲಿ ಪ್ರತಿನಿತ್ಯ ನಾವು ದೀಪವನ್ನು ಹಚ್ಚಿಡುವುದು ತುಂಬಾ ಶುಭ. ದೀಪವನ್ನು ಹಚ್ಚಿಡುವುದರಿಂದ ನಮ್ಮ ಜೀವನದಲ್ಲಿನ ತೊಂದರೆಗಳು ಪರಿಹಾರವಾಗುವುದು. ದೀಪಗಳಲ್ಲಿ ಹಲವಾರು ವಿವಿಧ ದೀಪಗಳಿವೆ. ಮಣ್ಣಿನ ದೀಪಗಳಿರ್ಬೋದು, ಹಿತ್ತಾಳೆಯ ದೀಪಗಳಿರ್ಬೋದು ಅಥವಾ ಇನ್ಯಾವುದೇ ರೀತಿಯಾದ ದೀಪಗಳಿರಬಹುದು, ಹಚ್ಚಿಡಲಾಗುತ್ತದೆ. ಯಾವ ದೀಪವನ್ನು ಹಚ್ಚಿಡುವುದರಿಂದ ಏನು ಪ್ರಯೋಜನ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಹಿಟ್ಟಿನ ದೀಪ. ಹಿಟ್ಟಿನಿಂದ ದೀಪವನ್ನು ತಯಾರಿಸಿ ಅದನ್ನು ಬೆಳಗಿಸಲಾಗುತ್ತದೆ. ಈ ದೀಪವನ್ನು ಗೋಧಿ ಹಿಟ್ಟನ್ನು ಬಳಸಿ ತಯಾರಿಸುವುದು ವಾಡಿಕೆ. ಗೋಧಿ ಹಿಟ್ಟಿನಿಂದ ತಯಾರಿಸಿದ ದೀಪವನ್ನು ಮನೆಯಲ್ಲಿ ಹಚ್ಚಿಡುವುದರಿಂದ ಎಲ್ಲ ರೀತಿಯಾದ ಸಿದ್ಧಿ ಮತ್ತು ಸಾಧನೆಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಈ ದೀಪವನ್ನು ಹಚ್ಚಿಡುವುದು ತುಂಬಾನೇ ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ತುಪ್ಪದ ದೀಪ. ಪ್ರತಿನಿತ್ಯ ಮನೆಯ ದೇವರ ಕೋಣೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡುವುದು ಒಳ್ಳೆಯದು. ಒಂದು ವೇಳೆ ಪ್ರತಿನಿತ್ಯವೂ ಸಾಧ್ಯವಾಗದೇ ಇದ್ದರೆ ವಾರದ ಶುಕ್ರವಾರದ ದಿನದಂದು ಮಾತ್ರ ದೀಪವನ್ನು ಹಚ್ಚಿಡಬಹುದು. ಮನೆಯ ದೇವರ ಕೋಣೆಯಲ್ಲಿ ಪ್ರತಿನಿತ್ಯ ನಾವು ತುಪ್ಪದ ದೀಪವನ್ನು ಹಚ್ಚಿಡುವುದರಿಂದ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುತ್ತದೆ. ದೇವರು ಮತ್ತು ದೇವತೆಗಳು ಕೂಡ ನಿಮ್ಮನ್ನು ಶೀಘ್ರದಲ್ಲೇ ಮೆಚ್ಚುತ್ತಾರೆ. ಪ್ರತಿದಿನ ನಾವು ಮೂರು ಬತ್ತಿಯನ್ನು ಹಾಕಿ ತುಪ್ಪದ ದೀಪವನ್ನು ಬೆಳಗಿಸುವುದರಿಂದ ಗಣಪತಿಯ ಆಶೀರ್ವಾದವು ದೊರೆಯುವುದು. ಈ ಎಣ್ಣೆಯ ದೀಪ. ವಿವಿಧ ಎಣ್ಣೆಗಳಿಂದ ದೇವರ ಪೂಜೆಯನ್ನು ಮಾಡಲಾಗುತ್ತದೆ. ಎಳ್ಳೆಣ್ಣೆಯನ್ನು ಬಳಸಿಕೊಂಡು ದೇವರ ದೀಪವನ್ನು ಹಚ್ಚುವುದರಿಂದ ಶನಿ ದೋಷದಿಂದ ನಿಮಗೆ ಮುಕ್ತಿ ದೊರೆಯುವುದು. ದೇವರು ದೇವತೆಗಳು ಕೂಡ ಇದರಿಂದ ಸಂತುಷ್ಟರಾಗುತ್ತಾರೆ. ಮನೆಯ ದೇವರ ಕೋಣೆಯಲ್ಲಿ ಪ್ರತಿನಿತ್ಯ ನಾವು ಮಹುವ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಈ ರೀತಿ ಮಹುವ ಎಣ್ಣೆಯ ದೀಪವನ್ನು ಹಚ್ಚಿಡುವುದರಿಂದ ಪತಿಯ ಆಯಸ್ಸು ವೃದ್ಧಿಯಾಗುವುದು. ಅಗಸೆ ಎಣ್ಣೆಯ ದೀಪ ಹಚ್ಚಿದರೆ ರಾಹು ಕೇತು ದೋಷ ಪರಿಹಾರವಾಗುವುದು. ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಮಲ್ಲಿಗೆ ಎಣ್ಣೆಯನ್ನು ಬಳಸಿಕೊಂಡು ಮೂರು ಮುಖದ ದೀಪವನ್ನು ಹಚ್ಚಿಡಿ. ಐದು, ಏಳು, ಎಂಟು ಮತ್ತು ಹದಿನಾರು ಮುಖದ ದೀಪ. ಕಾರ್ತಿಕೇಯನ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ದೇವರ ಕೋಣೆಯಲ್ಲಿ ಐದು ಮುಖದ ದೀಪವನ್ನು ಹಚ್ಚಿಡಬೇಕು. ಲಕ್ಷ್ಮೀ ದೇವಿಯ ಆಶೀರ್ವಾದವು ಯಾವಾಗಲೂ ಮನೆಯಲ್ಲಿ ಉಳಿಯುವಂತೆ ನೋಡಿಕೊಳ್ಳಲು ನಾವು ಅವಳ ಮುಂದೆ ಏಳು ಮುಖದ ದೀಪವನ್ನು ಬೆಳಗಿಸಬೇಕು. ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಎಂಟು ಅಥವಾ ಹನ್ನೆರಡು ಮುಖದ ದೀಪವನ್ನು ಹಚ್ಚಿಡಬೇಕು. ಸಾಸಿವೆ ಎಣ್ಣೆ ದೀಪ. ಸಾಸಿವೆ ಎಣ್ಣೆ ದೀಪವನ್ನು ಭೈರವನ ದೇವನ ಆಶೀರ್ವಾದವನ್ನು ಪಡೆದುಕೊಳ್ಳಲು, ಆತನನ್ನು ಮೆಚ್ಚಿಸಲು ಬಳಸಲಾಗುತ್ತದೆ. ನಾಲ್ಕು ಮುಖದ ಸಾಸಿವೆ ಎಣ್ಣೆ ದೀಪವನ್ನು ಮನೆಯಲ್ಲಿ ಹಚ್ಚಿಡುವುದರಿಂದ ಭೈರವನು ನಿಮ್ಮನ್ನು ಮೆಚ್ಚುತ್ತಾನೆ. ವ್ಯಕ್ತಿಯ ಜೀವನದಲ್ಲಿನ ಎಲ್ಲ ರೀತಿಯ ತೊಂದರೆಗಳನ್ನು ಭೈರವ ಬಾಬಾನು ದೂರವಾಗಿಸುತ್ತಾನೆ. ಇದು ಭೈರವನ ಆಶೀರ್ವಾದವನ್ನು ಕರುಣಿಸುವುದು ಮಾತ್ರವಲ್ಲ, ಶತ್ರು ಕಾಟದಿಂದ ಪರಿಹಾರ ನೀಡುವುದು, ಸೂರ್ಯದೇವನನ್ನು ಕೂಡ ಒಲಿಸಿಕೊಳ್ಳಲು ಸಹಾಯ ಮಾಡುವುದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.